Good morning, welcome back to my channel. ಇವತ್ತು ಬೆಳಗ್ಗೆ ಬಿಸಿಲು ಬಂದಿದೆ ಅಂತ ಖುಷಿಯಾಗಿತ್ತು, ನೋಡಿದ್ರೆ ಆಲ್ರೆಡಿ ಮಳೆ ಬರ್ತಾ ಇದೆ. ಇವತ್ತಿನ ತಿಂಡಿಗೆ ಚಿತ್ರಾನ್ನ ಮಾಡೋಣ, ಅದು ಈರುಳ್ಳಿಕಾಯಿ ಚಿತ್ರಾನ್ನ ಮಾಡೋಣ ಅಂತ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ನಮ್ಮ ಗಿಡದಲ್ಲೇ ಎರಳಿಕಾಯಿ ಬಿಟ್ಟಿದೆಯಲ್ಲ, ಅದರಲ್ಲಿ ಒಂದು ಹಣ್ಣಾಗಿದೆ. ಸೊ ಅದಕ್ಕೆ ಇವತ್ತು ಅದರದ್ದೇ ಚಿತ್ರಾನ್ನ ಮಾಡೋಣ ಅಂತ. ಚಿತ್ರಾನ್ನ ಅಂದರೆ ಒಂಥರ ಎಮೋಷ್ನಲ್ ಅಲ್ವಾ, ನಮ್ಮಂಥ ಮಿಡಲ್ ಕ್ಲಾಸ್ ಮನೆಗಳಿಗೆ, ಜನಗಳಿಗೆ ಮತ್ತು ಬ್ಯಾಚುಲರ್ಸ್ಗೆಲ್ಲ ಚಿತ್ರಾನ್ನ ಅಂದರೆ ಒಂಥರ ಎಮೋಷ್ನಲ್, ತುಂಬ ಇಷ್ಟ. ಎಷ್ಟು ಈಸಿ ಅಲ್ವಾ ಚಿತ್ರಾನ್ನ ಮಾಡೋದು. ಈರುಳ್ಳಿ ಕಟ್ ಮಾಡಿಕೊಂಡು ಮೆಣಸಿನ್ಕಾಯಿ ಕಟ್ ಮಾಡಿಕೊಂಡ್ರೆ ಮುಗ್ದೇ ಹೋಯ್ತು, ರೆಡಿ ಇದೆ. ಕರ್ಬೇವಿನ ಸೊಪ್ಪು, ಕಡಲೆ ಬೀಜ, ಕಡಲೆಬೇಳೆ ಎಲ್ಲ, ಕಡಲೆ ಬೀಜ ಎಲ್ಲ ರೆಡಿ ಇದೆ. ಸಾಸಿವೆ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಸಿಡಿತಾ ಇದೆ. ಈರುಳ್ಳಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಈರುಳ್ಳಿ ಬೆಂದಾಗಿದೆ. ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಇಲ್ಲ ಅಂದರೆ ಮಜಾನೇ ಇಲ್ಲ. ಮೇನ್ ಅರಿಶಿಣನೇ ಹಾಕಿಲ್ಲ. ಅರಿಶಿಣ ಇಲ್ಲ ಅಂದರೆ ಏನು, ಬಿಳಿ ಚಿತ್ರಾನ್ನ ಆಗುತ್ತೆ ಅಷ್ಟೇ ಅಲ್ವಾ. ಹಾಕೋಣ ಅರಿಶಿಣ. ಅರಿಶಿಣ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೇ ಹೋಯ್ತು ಚಿತ್ರಾನ್ನ. ಇಲ್ಲಿ ಅನ್ನನ ಆಲ್ರೆಡಿ ಕೂಗಿಸಿ ಆರಕ್ಕಿಟ್ಟಿದ್ದೀನಿ, ಉದುದ್ರಾಗಿದೆ. ಒಂದು ಸ್ವಲ್ಪ ಕೈ ಆಡ್ಕೋತೀನಿ. ಬಿಸಿಲು ಬರುತ್ತೆ, ಮಳೆ ಬರುತ್ತೆ, ಬಿಸಿಲು ಬರುತ್ತೆ, ಮಳೆ ಬರುತ್ತೆ. ಈರುಳ್ಳಿಕಾಯಿ ಹಣ್ಣಾಗಿದೆ. ಓ, ಒಂದೇ ಒಂದು ಸದ್ಯಕ್ಕೆ ಹಣ್ಣಾಗಿರೋದು. ಟಂಟಡಾನ್, ಸಖತ್ತಾಗಿದೆ. ಒಸಿ ಹಣ್ಣಾಗಿಲ್ಲ, ಸಖತ್ ರಸ ಬರ್ತಾಯಿದೆ. ಈನಲ್ಲಿ ಎರಳಿಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ಖಾರ ಖಾರವಾಗಿ, ಹುಳಿ ಹುಳಿಯಾಗಿ, ನನ್ನ ಎಕ್ಸ್ಪೆಕ್ಟೇಷನ್ ತಕ್ಕಾಗೆ ಇದೆ, ಸಖತ್ತಾಗಿದೆ. ನಾನು ಫಸ್ಟ್ ಟೈಮ್ ಮಾಡಿದ್ದು. ಆಲ್ಮೋಸ್ಟ್ ಮುಕ್ಕಾಲು ಹಾಕಿದ್ದೀನಿ, ಇನ್ನು ಸ್ವಲ್ಪ ಬೇಕು ಅಂದರೆ ಹಾಕೋಣ ಅಂತ ಇಟ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಮ್ಮ ಮನೇಲಿ ಒಂದು 8 ಜನ ಇದ್ದೀವಲ್ವ, ಸೊ ಹಂಗಾಗಿ ಬೇಕೇ ಬೇಕು. ಹಾಂ, ಓಹೋ, ನಮ್ಮ ಬೇಬಿ ಇಲ್ಲಿಗೆ ಶಿಫ್ಟ್ ಆಗಿಬಿಟ್ಟಿದ್ದೇವೆ ಗುರು ಇವತ್ತು. ಹಲೋ, ಫುಲ್ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ ಇವಳಂತೂ. ಬೇಡ, ಒದಿತಾಳಂತೆ ಹಿಂದೆ ಹೋದರೆ, ಯಾಕೆ ಬೇಕು ಒದಿಸ್ಕೊಳ್ಳೋದು. ಇವಳು ಸೂಪರ್, ಇವಳು ಕ್ಯೂಟ್ ಒಂಥರ. ಮೇಯ್ ಮೇಯ್ ಎಷ್ಟು ನೀಟಾಗಿದೆ ನೋಡಿ ಕೊಟ್ಟಿಗೆ. ಎಲ್ಲಿಂದ ನಮ್ಮ ಯಜಮಾನ್ರು 5 ಗಂಟೆಗೆ ಎದ್ದೇಳ್ತಾರೆ. ಫುಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ಹಾಲು ಕರೀತಾರೆ. ಪಾಪ ಶ್ರಮಜೀವಿ ಆಗ್ಬಿಟ್ಟಿದ್ದಾರೆ. ಊಟ ಮಾಡಿದ್ರಾ? ಹೇಳೋದೇ ಇಲ್ಲ ಹೋಗಪ್ಪ ಅವನು.
ತೇಜುಗೆ ತುಪ್ಪ ಖಾಲಿ ಆಗಿಬಿಟ್ಟಿದೆ, ಕಾಯಿಸೋಣ ಇವತ್ತು. ಅವತ್ತು ನಾನು ನಮ್ಮನೇಲೇ ಮಾಡ್ಕೊಂಡಂತಹ ಬೆಣ್ಣೆ ತುಪ್ಪ, ತುಪ್ಪ ಇದೆಯಲ್ಲ ಅಂತ ಕರಗಿಸಿರಲಿಲ್ಲ. ಯಾವಾಗ ಬೇಕೋ ಅವಾಗ ಕರಗಿಸ್ಕೊಳ್ಳೋಣ ಅಂತ ಫ್ರಿಜ್ಜಲ್ಲಿ ಹಾಗೆ ಇಟ್ಕೊಂಡಿದ್ದೆ. ಆಲ್ಮೋಸ್ಟ್ ಒಂದು ಸೇರಿದೆ ಅನ್ಕೋತೀನಿ, ಅಷ್ಟೇ ಇದೆ. ಕರಗಿಸೋಣ ಇವತ್ತು. ಬೆಣ್ಣೆ ತುಪ್ಪ ಹೇಗೆ ಮಾಡ್ಕೊಳ್ಳೋದು ಅಂತ ಗೊತ್ತಿಲ್ಲ ಅಂದರೆ ನಾನೊಂದು ವೀಡಿಯೋ ಹಾಕಿದ್ದೀನಿ, ದಯವಿಟ್ಟು ಹೋಗಿ ನೋಡಿ. ತುಪ್ಪನೂ ಕಾಯಿಸಿ ಆಯಿತು. ತುಪ್ಪ ಸೋಸೋ ಜಾಲರಿಲಿ ನೀಟಾಗಿ ಸೋಸಿ ಹಾಕಿದ್ದೀನಿ. ಆರೋದ್ಮೇಲೆ ಸೋಸೋಕ್ಕಾಗೋದಿಲ್ಲ ಅಲ್ವಾ, ಸೊ ಬೇಗ ಬಿಸಿ ಇದ್ದಾಗಲೇ ಸೋಸಿ ಹಾಕ್ಬಿಡ್ಬೇಕು. ಎಲ್ರದ್ದು ಊಟ ಆಯಿತು, ತೇಜುದು ಊಟ ಆಯಿತು. ತೇಜು ಅವರೇ, ತೇಜು ಆಟ ಆಡ್ತಿದ್ದಾರೆ ಅಣ್ಣ ಊಟ ಮಾಡಿಬಿಟ್ಟು. ನಾವು ತುಪ್ಪ ಕಾಯಿಸಾದ್ಮೇಲೆ ಇಡೀ ಮನೆಯೆಲ್ಲ ಒಂದು ರೌಂಡ್ ಕಸ ಗುಡಿಸಿ ಆಯಿತು. ಇವಾಗ ಸ್ನಾನ ಮಾಡಿಸ್ಬೇಕು. ಮಲಗ್ಸೋ ತನಕ ಅಣ್ಣನ ಆಟ ಆಡ್ಸೋದು ಹೇಗೆ. ತಿರ್ಕೊಳ್ರಿ. ಹಲೋ, ಹಾಯ್ <laughs> ಮಗ್ನ, ಹಾಯ್ ಮಾಡವ ಚಿನ್ನ. <laughs> ಹಲ್ ತೋರ್ಸಲ್ಲ. ಏ ಹಲ್ಲು ಹಲ್ಲು, ಹಾಯ್ ಹಾಯ್ ಹಾಯ್. ಇಲ್ಲಿ ಕಡಿಯೋದು ಸಖತ್ತಾಗಿ ಕಡಿತಾನೆ, ಮೇಲ್ ಬರು ಕೆಳಗೆ ಬರು ಇಲ್ಲಿ. <laughs> ಅವ್ವ ಛ ಎಲ್ಲಿ ಬತ್ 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 ಎಲ್ಲಿ ಬತ್. ಅವನಿಗೂ ಬೇಜಾರಾಗೋಯ್ತು.
ಅಷ್ಟಪ್ಪ ಬಿದ್ದರೆ ಅದು ಐದಾರು ಎರಡು ಮೂರು ಇಷ್ಟು ಹೋಗ್ಬಿಡ್ತವೆ.
ಅದೊಂದೇ ಒಂದು ಹಣ್ಣಾಗದೆ.
ಒಳ್ಳೆ ಹಣ್ಣು ಒಳ್ಳೆ ಚೆನ್ನಾಗಿದೆ. ಹೆಂಗೆ ಸೆಣದ್ರೆ ಬೀಳ್ತವೆ.
ನಮ್ಮ ಮಾವರು ಬಂದಿದ್ದಾರೆ. ನಮ್ಮ ತಾತವರು ಮಗಳ ಮನೆಗೆ ಹೋಗಿದ್ರು. ಪಕ್ಕದೂರೇ ಇಲ್ಲೇ ಎಷ್ಟು ಹತ್ರ ಇದೆ ಅಂದರೆ ಕರ್ಕೊಂಬರೋಕ್ಕೆ. ಅವ್ರ ಜೊತೆ ಮಾತಾಡಿಕೊಂಡು ಕೋಗಿಲೆ ನೋಡಿಕೊಂಡು ಸಖತ್ತಾಗಿ ಹೋಗ್ತಾ ಇದೆ ಅಲ್ಲ. ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ಇವಾಗ ನಮ್ಮ ಪಾಪ ಬಟ್ಟೆ ಎಲ್ಲ ತೊಳೆದಾಕ್ಬಿಟ್ಟು ಒಂದು ಸ್ನಾನ ಮಾಡಿಸಿ ಮಲಗ್ಸಾಯ್ತು. ಡೈಲಿ ಇರುತ್ತಲ್ವ, ಒಂದು ಸ್ನಾನ ಅಂದಮೇಲೆ ಒಂದು ಬಟ್ಟೆ ಇದ್ದೇ ಇರುತ್ತೆ. ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ ಕ್ರೀಮ್ ಹಚ್ಚೋಣ ಅಂತ. ನಾನು ಖುಷ್ಬು oil ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮನೇಲೇ ಇದ್ದೀವಲ್ಲ, ಇನ್ನೇನು ಮಾಡೋದು ಕೆತ್ತ ಕೆಲಸ ಅಂತ. ಸೈಡ್ ಎಫೆಕ್ಟ್ ಏನಾಗಿದೆ ಅಂದರೆ ಏನರಿಂದ ಆಗಿದೆ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ನಿಮಗೆ ಕಾಣಿಸ್ಬೋದು, ಸಣ್ಣ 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 ಸಣ್ಣದಾಗಿ ಪಿಂಪಲ್ ಬಂದು ಇಷ್ಟು ಅಗ್ಲ ಪಿಂಪಲ್ ಹೋಗಿ ಕಪ್ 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 ಚುಕ್ಕಿ ಆಗಿಬಿಟ್ಟಿದೆ. ಇಲ್ಲೆಲ್ಲ ಪಿಂಪಲ್ ಬಂದಿದೆ, ಈ ಕಡೆನೂ ಪಿಂಪಲ್ ಬಂದ್ಬಿಟ್ಟಿದೆ ನೋಡಿ.
ಏಂತಕ್ಕೆ ಸೈಡ್ ಎಫೆಕ್ಟು ಅಂತ ಗೊತ್ತಿಲ್ಲ. ಖುಷ್ಬು ಆಯಿಲು ಮತ್ತು ಈ ಪಾಂಡ್ಸ್ ವೈಟ್ ಬ್ಯೂಟಿ ಎರಡು ಒಟ್ಟಿಗೆ ಸ್ಟಾರ್ಟ್ ಮಾಡಿರೋದು ನಾನು. ಸೈಡ್ ಎಫೆಕ್ಟು ಏಂತ್ರದು ಅಂತ ಗೊತ್ತಿಲ್ಲ, ಅದ್ರದ್ದು ಬೇರೆದ. ಯಾರಾದರೂ ಯೂಸ್ ಮಾಡ್ತಾಯಿದ್ರೆ ಖುಷ್ಬು ಆಯಿಲ್ನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಗೆಟ್ ರೆಡಿ ನಮ್ದು ಇಷ್ಟೇ. ಕ್ರೀಮ್ ಹಚ್ಚು, ಬಟ್ಟೆ ಇಟ್ಕೊ. ಖುಷ್ಬು ಆಯಿಲ್ನ ನಾನು ಇಷ್ಟೇ ಇದ್ದರೆ ಇಷ್ಟೇ ನಾನು ಮಾಡ್ಕೊಂಡಿರೋದು. ಇವಾಗ ಸೀಸನ್ ಕೋಲ್ಡ್ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಎಲ್ಲ ಕೇಕ್ ಥರ ಗಟ್ಟಿ ಆಗಿಬಿಟ್ಟಿದೆ. ಇಷ್ಟಕ್ಕೆ ಇಷ್ಟೊಂದು ಎಫೆಕ್ಟ್ ಹೊಡಿತಾ ಇದೆ. ಯೂಸ್ ಮಾಡಬೇಕಾ ಬೇಡವಾ, ಬಿಡಬೇಕಾ, ಕೊಬ್ಬರಿ ಎಣ್ಣೆ ವೇಸ್ಟ್ ಆಗುತ್ತಲ್ಲ, ಬಿಸಾಕಬೇಕಲ್ಲ ಅಂತ ಅನ್ನಿಸ್ತಾ ಇದೆ. ಎಷ್ಟು ಪಿಂಪಲ್ಸ್ ಆಗಿದೆ ಅಂದರೆ, ನನ್ನ ಫೇಸಲ್ಲಿ ಬರೋದು ಒಂದೇ ದಿನ ಒಂದು ಪಿಂಪಲ್ ಬರೋದು, ಹೊರ್ಟೋಗ್ಬಿಡೋದು, ಆಮೇಲೆ ಪಿಂಪಲೇ ಇರ್ತಾ ಇರಲಿಲ್ಲ. ಇಲ್ಲೆಲ್ಲ ಬಂದಿದೆ, ಇಲ್ಲೆಲ್ಲ ಬಂದಿದೆ, ಈ ಕಡೆ ಎಲ್ಲ ಬಂದಿದೆ. ಕೆಳಗಿದ್ದ ಮಂಚದ ಕೆಳಗೆ ಏನು ಒಂದೇ ಜಗಳ, ಎಪ್ಸು ಎಪ್ಸು ನನ್ನ ಹಚ್ಚು ಮಂಚದ ಮೇಕೆ ಅಂತ. ನಿದ್ದೆನೂ ಆಯಿತು, ಸ್ನಾನನೂ ಆಯಿತು, ಊಟನೂ ಆಯಿತು, ಎಲ್ಲ ಆಯಿತು, ಜಾಲಿ ಜಾಲಿ. ನೋಡು, ಇವನೇ ಸಾಹುಕಾರ ರಾಜ್ಕುಮಾರ ಅಲ್ವಾ? ಕೈಗೊಬ್ರು ಕಾಲ್ಗೊಬ್ಳು ಆಳಿರ್ತಾರೆ, ಸ್ನಾನ ಮಾಡಿಸ್ತಾರೆ, ಊಟ ಮಾಡಿಸ್ತಾರೆ, ನಿದ್ದೆ ಮಾಡಿಸ್ತಾರೆ. ಮಕ್ಕಳಿರುವಾಗಲೇ ಚಂದ. ಛೋಟಾ ಭೀಮ ಭಾರಿ ಹೊಡಿತಾನಪ್ಪ. ತೇಜಸ್ ಹಾಯ್ ಹೇಳು ಇವಾಗಲಾದರೂ. ಹಲೋ, ಯಾವಾಗ ಹೇಳ್ತೀಯಾ? ಹಲೋ, ಆಟ ಆಡು. ಮಧ್ಯಾಹ್ನ ಆಯಿತು. ನಮ್ಮ ಹಸುಗೂ ತಿಂಡಿ ಹಾಕೋಣ, ಅದಕ್ಕೂ ಹುಲ್ಲು ಹಾಕೋಣ, ತೊಪ್ಪ ಏನಾದರೂ ಹಾಕಿದರೆ ಎತ್ತಾಕ್ಬಿಟ್ಟು ಹೋಗೋಣ ಅಂತ ಬಂದೆ. ಸೊ ಅದಕ್ಕೊಂದು ಇದೊಂದು ಜಗ್ಗು ಮತ್ತು ಅದು ಒಂದು ಜಗ್ಗು ಎರಡನ್ನೂ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಹಸು ಕೊಟ್ಟೆ. ನಮ್ಮಮ್ಮ ಇಲ್ಲೇ ಪಾಪನೇ ಎತ್ಕೊಬಂದ್ಬಿಟ್ಟು ತೇಜನ್ನ ಕೂರಿಸ್ಕೊಂಡು ಆಟ ಆಡ್ತಿದ್ದಾರೆ. ಅವನು ಎಷ್ಟು ಅಂತ ಮನೆ ಒಳಗಿರ್ತಾನಲ್ವ, ಅವ್ನು ಮನೆ ಒಳಗೆ ಇದ್ದಿದ್ದೇ ಕಡಿಮೆ. ಇಲ್ಲೊಂದು ಪುಟಾಣಿ ಕರು ಕೂತಿದೆ, ಇಲ್ಲೆರಡು ಪುಟಾಣಿ ಕರುಗಳು ಕೂತಿವೆ ನೋಡಿ. ಅವು ಎರಡು ಊಟ ಮಾಡ್ದು ಹುಲ್ಲು ತಿಂದು, ಆ ಕಡೆದು ಹುಲ್ಲು ತಿನ್ನಲ್ಲ, ಇನ್ನು ಪುಟಾಣಿದು ಹಾಲು ಮಾತ್ರ ಕುಡಿಯುತ್ತೆ. ಈ ಕಡೆದು ಮಾತ್ರ ಒಂದು ಸ್ವಲ್ಪ ಸ್ವಲ್ಪ ಹುಲ್ಲು ತಿನ್ನುತ್ತೆ. ನಮ್ಮ ತೇಜು ಮನೆ ಒಳಗಡೆನೇ ಇಲ್ಲ, ಬರೀ 3 ತಿಂಗಳಷ್ಟೇ ಮನೆ ಒಳಗಿದ್ದಿದ್ದು ಅವನು. ಆಲ್ಮೋಸ್ಟ್ ಹೊರ್ಗಡೆನೇ ಇದೇ ಥರ ಬೆಳೆದಿದ್ದಾನೆ ಅವನು. ನಮ್ಮ ಬೇಬಿಯವರು ನಮ್ಮ ಆಂಟಿಯವ್ರ ಊರಿಗೆ ಹೋಗಿದ್ದಾರೆ, ಅಲ್ಲಿ ಕಳೆ ಹೊಡಿತಾ ಇದ್ದಾರೆ ತೋಟದಲ್ಲಿ, ಅದಕ್ಕೆ ಊಟಕ್ಕೆ ಬರಲ್ವಂತೆ. ನಾನು ಒಬ್ಬಳೇ ಊಟ ಮಾಡಬೇಕು, ಬೇಜಾರು. ನಾನು ಯಾವಾಗಲೂ ಅಷ್ಟೇ ಅವ್ರು ಬಿಟ್ಟು ಊಟನೇ ಮಾಡಿಲ್ಲ. ಆದರೂ ಏನು ಮಾಡೋದು, ಹಸಿವು ಕೇಳಲ್ವಲ್ಲ, ತಿನ್ನೋಣ. ಬಿಸಿ ಸಾಂಬಾರಿಗಿಂತ ತಂಗಳು ಸಾಂಬಾರೇ ಒಂಥರ ಸಖತ್ ಟೇಸ್ಟ್ ಕೊಡುತ್ತೆ. ನಿನ್ನೆ ನೈಟು ತರಕಾರಿ ಸಾಂಬಾರು ಮಾಡಿದ್ದು. ನನಗಂತೂ egg rice, egg bhurji, egg roll, egg recipe ಅಂದ್ರೇ ಸಿಕ್ಕಾಪಟ್ಟೆ ಇಷ್ಟ. ಇವಾಗ ಆಮ್ಲೆಟ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಸೊ ಒಬ್ಬೊಬ್ಬರಿಗೆ ಹಾಕೋದ್ರಿಂದ ನಮ್ಮ ಮನೇಲಿ 4-5 ಜನ ಇದ್ದೀರಲ್ವ, ಸೊ ಅಪ್ಪಾಜಿಗೊಂದು, ಅಮ್ಮಂಗೊಂದು, ನನಗೊಂದು, ನಮ್ಮ ಹಸ್ಬೆಂಡ್ಗೊಂದು ಅಂತೇಳಿ ಒಬ್ಬೊಬ್ಬರಿಗೆ ಒಂದೊಂದು ಮೊಟ್ಟೆ ಅಂತ ಹಾಕ್ತಾಯಿದ್ದೀನಿ. ಹಾಕ್ಕೊಂಡಿದ್ದೀನಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಸ್ವಲ್ಪ ಸಾಂಬಾರು ಪುಡಿ ಹಾಕ್ಬಿಟ್ಟು ನೀಟಾಗಿ ಲಕ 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 ಅಂತ ಮಿಕ್ಸ್ ಮಾಡಿ ಒನ್ ಮೋರ್ ಒನ್ ಮೋರ್ ಅನ್ಬೇಕು ಎಗ್ ರೆಸಿಪಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಾನು ಆಲ್ಮೋಸ್ಟ್ ನನ್ನ ಕುಕ್ಕಿಂಗ್ ವಿಡಿಯೋದಲ್ಲೆಲ್ಲ ಅದಿಷ್ಟ ಇದಿಷ್ಟ ಇದಿಷ್ಟ ಅಂತ ಹೇಳ್ತಾನೆ ಇರ್ತೀನಿ, ಅಡ್ಜಸ್ಟ್ ಮಾಡ್ಕೊಬಿಡಿ. ನಮ್ಮ ಯಜಮಾನ್ರು ಊಟಕ್ಕೆ ಬರಲ್ಲ, ಲೇಟ್ ಆಗುತ್ತೆ ಅಂತ ಹೇಳಿ ಕೊನೆಗೂ ಬಂದರು, ಲೇಟಾಗಿ ಬಂದಿದ್ದಾರೆ. ಸೊ ನಮ್ಮ ಜೊತೆಗೆ ನಮ್ಮ ಆಂಟಿ ಮಗ ಕೂಡ ಬಂದಿದ್ದಾರೆ. ಅದಕ್ಕೆ ಸೈಡ್ಸಿಗೆ ಅಂತ ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ, ಜೊತೆಗೆ ಒಂದೆರಡು ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ. ರೆಡಿ ಇದೆ ಎಗ್ ಬುರ್ಜಿ. ಈಗ ಕಳೆ ಹೊಡಿಯೋಕ್ಕೆ ಹೋಗಿದ್ರು ನಮ್ಮ ಯಜಮಾನ್ರು, ಇವಾಗ ಬಂದರು ನೋಡಿ. 2 ಸೌತೆಕಾಯಿ ಚಪ್ರದವರೆಕಾಯಿ ಸಿಕ್ಕಿದೆ. ಇಲ್ಲೊಂದು ಸೀಪೆಕಾಯಿ ಮರ ಇದೆ, ಸೀಪೆಕಾಯಿ ಇದೆಯಾ ಕಿತ್ಕೊಳ್ಳೋಣ. ಆಗಿಂದ ನೋಡ್ತಾ ಇದ್ದೆ, ಒಂದಿತ್ತು, ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾವು ಜೋಳ ಹಾಕಿದ ಟೈಮ್ಗೆ ಮಳೆನೇ ಬರಲಿಲ್ಲ ಗುರು, ಒಂದು ವಾರ ಕಂಪ್ಲೀಟಾಗಿ. ಇವಾಗ ಮಳೆ ಇದೆ. ಎಷ್ಟು ಕಡಿಮೆ ಹುಟ್ಟಿದೆ ನೋಡಿ, ತೆಳ್ಳಗೆ ಹುಟ್ಟಿದೆ. ಎಷ್ಟು ಮಂದಕ್ಕೆ ಕೊಡಬೇಕಿತ್ತು ಅಂದರೆ ಇರೋ ಬರೋ ಕಾಳೆಲ್ಲ ಹಕ್ಕಿಗಳೇ ಬಂದು ಆಯ್ಕೊಂಡು ತಿನ್ಕೊಂಡು ಹೋಯ್ತು. ಏನು ಮಾಡೋದು? ಓ ಇಲ್ಲ ಗುರು, ಸೀಪೆಕಾಯಿ ಇನ್ನೂ ದಪ್ಪನೇ ಆಗಿಲ್ಲ. ಇಲ್ಲಿ ಇಲ್ಲಿ ಅಷ್ಟೇ ಇದೆ ಸೈಜು, ಇನ್ನೂ ಸಣ್ಣದು. ಪಕ್ಕದವರು ಉಳಿಸ್ಬಿಟ್ಟೇನೋ ಹಾಕಿದ್ದಾರೆ. ಓ ಅವ್ರದ್ದೊಂದು ಕಾಯಿ ಬಿದ್ದಿದೆ, ಎತ್ಕೊಳ್ಳಿ. ನಾವಂತೂ ಹೋಗಲ್ಲ ಆ ಕಡೆಗೆ, ತಂತಿ ಬೇಲಿ ಹಾಕ್ಬಿಟ್ಟಿದ್ದಾರೆ ಫುಲ್ಲು ಉದ್ದಕ್ಕೂ. ಸೀಬೆಕಾಯಿ ಅಂತೂ ಸಿಗಲಿಲ್ಲ, ವಾಪಸ್ ಹೋಗೋಣ. ಗಾಳಿ ಮಾತ್ರ ವೆದರು ಏನು ಸಖತ್ತಾಗಿ ಬ್ಯೂಟಿಫುಲ್ ಆಗಿದೆ ಅಂದರೆ, ನಾನು ಯಾವಾಗಲೂ ಹೇಳೋದು ಒಂದೇ ಮಾತು, ಸ್ವರ್ಗ ಎಲ್ಲೂ ಇಲ್ಲ ಗುರು, ನಮ್ಮ ಮನೇಲೇ ಇದೆ, ನಮ್ಮೂರಲ್ಲೇ ಇದೆ, ನಮ್ಮ ಅಪ್ಪ ಅಮ್ಮನ ಜೊತೆಯಲ್ಲೇ ಇದೆ. This is most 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 repeat dialogue ನಂದು ಇದು. ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ, ಹಳೆ ವೀಡಿಯೋದಲ್ಲೆಲ್ಲ ಇದ್ದರೆ ಮುಂದಿನ ವೀಡಿಯೋದಲ್ಲೂ ಬಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಕ್ಷಮಿಸ್ಬಿಡಿ. ನಿಜ ಅಲ್ವಾ? ಕಮೆಂಟ್ ಮಾಡಿ.
ನಮ್ಮ ಕೆಲಸ ಎಷ್ಟು ಹಿಂಸೆ ಇತ್ತು ಗೊತ್ತಾ? ನಮ್ಮ ಪ್ರೈವೇಟ್ ಬ್ಯಾಂಕಲ್ಲಿ ಕೆಲಸ ಮಾಡಿದವ್ರಿಗೆ ಗೊತ್ತು. ಯಾರಾದರೂ ಫೈನಾನ್ಸಲ್ಲಿ ಕೆಲಸ ಮಾಡ್ತಿದ್ದು ನೀವು ಆ ಪ್ರೆಷರ್ ಅನುಭವಿಸಿದ್ರೆ ವೀಡಿಯೋ ನೋಡ್ತಾ ಇರೋರು ಕಮೆಂಟ್ ಮಾಡಿ. ಎಷ್ಟೊತ್ತಿಗಪ್ಪ ಊರು ಬಿಟ್ಟು ಹೋಗೋಣ, ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮನ ಜೊತೆ ನಮ್ಮ ತೋಟ ಜಮೀನು ನೋಡ್ಕೊಂಡು ಇರೋಣ ಅನ್ನೋ ಥರ ಆಗಿತ್ತು ನಮಗೆ. ಫೈನಲಿ ನಮ್ಮ ಕನಸು ನನಸಾಗಿದೆ. ಆರಾಮಾಗಿ ಹೈನುಗಾರಿಕೆ ಮಾಡ್ಕೊಂಡು ನೋಡಿ ಶೆಡ್ಡು ಕೊಟ್ಟಿಗೆ ಮಾಡಿಕೊಂಡು ಹಸು ಸಾಕೊಂಡು ಆರಾಮಾಗಿದ್ದೀವಿ. ಹಸುಗಳೆಲ್ಲ ನಮ್ಮ ತೋಟಕ್ಕೆ ಹೋಗಿದ್ದಾವೆ, ಅಪ್ಪಾಜಿ ಇಟ್ಕೊಂಡು ಹೋಗಿದ್ದಾರೆ. ಯಜಮಾನ್ರು ನಮ್ಮ ಮನೆಯವರು ಕೂಡ ತೋಟಕ್ಕೆ ಹೋಗಿದ್ದಾರೆ. ನಾವೀಗ ಮನೆಯಲ್ಲಿ ಜಾಲಿ ಜಾಲಿ ಒಳ್ಳೆ ಗಾಳಿ ವೆದರ್ ತೊಗೊಂಡು ಇನ್ನೇನು ಬೇಕು ಲೈಫಲ್ಲಿ ಎಲ್ಲ.